ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಶಿವಮೊಗ್ಗ ಹೋದಲ್ಲಿ ಟೈಲರಿಂಗ್ ಮೆಟೀರಿಯಲ್ಸ್ ಅಂಗಡಿಗೆ ಹೋಗಿದ್ವಿ. ಏನೆಲ್ಲ ವಸ್ತುಗಳನ್ನು ತೊಗೊಂಡು ಬಂದ್ವಿ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಮಗೆ ಹೋಲ್ಸೇಲ್ ಎಷ್ಟಕ್ಕೆ ಹಾಕ್ಕೊಡ್ತಾರೆ, ಅದೇ ನಾವು ಒಂದೊಂದು ಪೀಸನ್ನು ನಮ್ಮ ಊರಲ್ಲಿ ತಗೊಳಕ್ಕೆ ಹೋದರೆ ಎಷ್ಟು ರೇಟು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಟೈಲರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುವಂಥ ವಿಡಿಯೋ. ಹಾಗೆಯೇ ನಾನು ಈ ವಿಡಿಯೋದಲ್ಲಿ ನಾನು ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಸಹಿತ ಹೇಳ್ತೀನಿ. ಮಿಸ್ ಮಾಡ್ದೇ ಕೊನೆವರೆಗೂ ವಿಡಿಯೋ ನೋಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಾವು ಒಂದೊಂದೇ ಪೀಸಿಗೆ, ಒಂದೊಂದೇ ದಾರಕ್ಕೆ, ಒಂದೊಂದೇ ಲೈನಿಂಗಿಗೆ ಅಂತೇಳಿ ಅಂಗಡಿಗೆ ಹೋಗ್ತಾಯಿದ್ರೆ ಟೈಮು ವೇಸ್ಟ್ ಆಗುತ್ತೆ, ಹಾಗೆ ನಮ್ಮ ಕೆಲಸದ ಟೈಮಿಂಗ್ಸು ಜಾಸ್ತಿ ಆಗುತ್ತೆ. ನಮ್ಮ ಹತ್ರ ಸ್ವಲ್ಪ ಅಮೌಂಟ್ ಇದ್ದಾಗ ನಾವು ಈ ರೀತಿ ಹೋಲ್ಸೇಲನ್ನು ತಗೊಂಡು ಹೋಗಿ ಇಟ್ಕೊಂಡ್ರೆ ತಕ್ಷಣ ಬಟ್ಟೆಗಳು ಬಂದಾಗ ನಾವು ತಕ್ಷಣವೇ ಬೇಗ ಬೇಗನೆ ಬಟ್ಟೆ ಹೊಲಿದು ಕೊಡ್ಬೋದು. ಹಾಗೆ ವರಮಹಾಲಕ್ಷ್ಮಿಗೂ ಸಹಿತ ಬ್ಲೌಸ್ ಪೀಸು ಪ್ರತಿಯೊಂದು ಸಿಗುತ್ತೆ ಈ ಹೋಲ್ಸೇಲ್ ಅಂಗಡೀಲಿ. ಎಂಥ ಸಿಗಲ್ಲ ಅಂತೆಲ್ಲ, ಪ್ರತಿಯೊಂದು ವಸ್ತುನೂ ಸಿಗುತ್ತೆ. ಈ ವಸ್ತು ಇಲ್ಲ ಆ ವಸ್ತು ಇಲ್ಲ ಅಂತ ಇಲ್ಲ. ಮತ್ತು ಹೋಲ್ಸೇಲ್ ಬೆಲೆಯಲ್ಲಿ ಹಾಕ್ಕೊಡ್ತಾರೆ. ಹಾಗೆಯೇ ನಾವು ಒಂದು ಬ್ಲೌಸ್ ಪೀಸು ಒಂದು ಬಂಡಲು, ಮತ್ತು ನಮ್ಮ ತಂಗಿ ಎರಡು ಬಂಡಲ್. ನೋಡಿ, ಇದು ಹ್ಯಾಂಗಿಂಗ್ಸು ಅಂದರೆ ಡೋರಿಗೆ ಹಾಕ್ತಾರಲ್ಲ ಅದು ವೆರೈಟಿ ವೆರೈಟಿ ಇತ್ತು. ಶಿವಮೊಗ್ಗದ ಗಾಂಧಿ ಬಜಾರಲ್ಲಿ ಈ ರೀತಿ ಹೋಲ್ಸೇಲ್ ಅಂಗಡಿಗಳು ಸಿಗುತ್ತೆ. ಇವ್ರದ್ದಂತೂ ಮೂರ್ನಾಲ್ಕು ಅಂಗಡಿಗಳಿದ್ದಾವೆ. ಏನು ವಸ್ತುಗಳು ಬೇಕು ಎಲ್ಲ ಸಿಗುತ್ತೆ. ನಾವು ಇಂಥದ್ದು ಅಂತ ಹೇಳಿ ಫೋಟೋ ತೋರಿಸಿದ್ರೆ ಸಾಕು, ಅವ್ರ ಅಂಗಡಿಯಲ್ಲಿ ಇರುತ್ತೆ. ಹಾಗೆಯೇ ಫಾಲೆಲ್ಲ ನಾವು ಒಂದೊಂದು ಪೀಸು ತೊಗೊಳಕ್ಕೆ ಹೋದರೆ ಹದಿನೈದು ರೂಪಾಯಿ ಇದೆ. ಹಾಗೆ ಕೆಲವು ಅಂಗಡಿಗಳಲ್ಲಿ ಇಪ್ಪತ್ತು ರೂಪಾಯಿ ಇದೆ. ಇಲ್ಲಿ ನಮಗೆ ಒಂದು ಹನ್ನೆರಡು ರೂಪಾಯಿ ಹಾಕ್ಕೊಡ್ತಾರೆ. ಹಾಗೆಯೇ ನೋಡಿ, ಇದು ರೆಡಿಮೇಡು ಯಾವ ರೀತಿ ವರ್ಕು. ಹಾಗೆಯೇ ನೀವು ಕುಚ್ಚು ಹಾಕ್ತೀರಾ ಅಂದರೆ ಕುಚ್ಚಿಗೆ ಬೇಕಾಗಿರೋ ವಸ್ತುಗಳು, ಹಾಗೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಹಾಕ್ತೀರಾ ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಬೇಕಾಗಿರೋ ವಸ್ತುಗಳು. ಇದೊಂದೇ ಅಂಗಡಿಯಲ್ಲ, ಇವ್ರದ್ದು ಪಕ್ಕದಲ್ಲೇ ಗೋಡನ್ನಲ್ಲಿ ತುಂಬ ಅಂಗಡಿಗಳಿದೆ. ಹೋಲ್ಸೇಲ್ ತಗೊಳ್ಳೋದಾದರೆ ಗೋಡನಿಗೆ ಕರ್ಕೊಂಡು ಹೋಗ್ಬಿಟ್ಟು ಕೊಡ್ತಾರೆ. ಹಾಗೆಯೇ ಏನು ವಸ್ತುಗಳು ಬೇಕೋ ಎಲ್ಲ ತೊಗೋಬೋದು. ಹಾಗೆ ಗಾಂಧಿ ಬಜಾರಲ್ಲಿ ಈ ರೀತಿ ಹೋಲ್ಸೇಲ್ ಅಂಗಡಿಗಳು ತುಂಬ ಇದ್ದಾವೆ. ನಿಮಗೆ ಹೋಲ್ಸೇಲ್ ಅಂತ ಹೇಳಿದ್ರೆ ಅವರು ರೀಸಮ ರೀಸನೇಬಲ್ ರೇಟಲ್ಲಿ ಹಾಕ್ಕೊಡ್ತಾರೆ. ನಾವು ಲೇಸು ಮತ್ತು ನನಗೆ ಹುಕ್ಸು ಮತ್ತು ದಾರ, ಲೈನಿಂಗು, ಫಾಲು ಈ ರೀತಿ ಬೇಕಾಗುತ್ತಲ್ವ, ಹಾಗಾಗಿ ನಾವು ಒಂದು ಸತಿ ಅಮೌಂಟ್ ಇದ್ದಾಗ ತೊಗೊಂಡು ಹೋಗ್ತೀವಿ. ನಾನು ಈ ಸಲ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಮಾಡೋಕ್ಕೆ ಬಂದಿರೋದ್ರಿಂದ ಅಷ್ಟೊಂದು ಜಾಸ್ತಿ ಏನೂ ತೊಗೊಂಡೋಗಿಲ್ಲ. ಆದರೆ ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ತೊಗೊಂಡೋಗ್ತೀವಿ. ನಮ್ಮೂರಲ್ಲೆಲ್ಲ ಒಂದು ಬ್ಲೌಸ್ ಪೀಸಿಗೆ ನೂರು ರೂಪಾಯಿ ಇರುತ್ತೆ ಕಾಟನ್ ಪೀಸಿಗೆ. ಇಲ್ಲಿ ನಮಗೆ ಒಂದು ಎಪ್ಪತ್ತೈದು ಎಂಬತ್ತು ರೂಪಾಯಿಗೆ ಸಿಗುತ್ತೆ. ದಾರನೂ ಅಷ್ಟೇ, ಒಂದು ದಾರಕ್ಕೆ ಎಂಟು ರೂಪಾಯಿ ತೊಗೊಂಡ್ರು ತೊಗೊಳ್ತಾರೆ. ಆದರೆ ಇಲ್ಲಿ ನಮಗೆ ಒಂದು ಆರು ರೂಪಾಯಿಗೆ ಸಿಗ್ಬೋದು ಒಂದೊಂದು ದಾರ. ಒಂದೊಂದು ಬಾಕ್ಸ್ ತೊಗೊಂಡು ಹೋಗ್ತೀವಿ. ಹಾಗೆಯೇ ಶಿವಮೊಗ್ಗದ ಗಾಂಧಿ ನನಗೆ ಕೇಳ್ತಾಯಿದ್ರು, ಅಕ್ಕ ನೀವು ಎಲ್ಲಿ ಟೈಲರಿಂಗ್ ಮೆಟೀರಿಯಲ್ಸ್ ಹೋಲ್ಸೇಲ್ ತರ್ತೀರಾ ಅಂತೇಳ್ಬಿಟ್ಟು. ಶಿವಮೊಗ್ಗದ ಗಾಂಧಿ ಬಜಾರಲ್ಲಿ ಅಂಗಡಿಗಳಿದೆ, ಹೋಲ್ಸೇಲ್ ಅಂಗಡಿಗಳು. ಎಲ್ಲಿ ನೋಡಿಬಿಟ್ಟು ನೀವು ತೊಗೋಬೋದು. ಹಾಗೆ ನಾನು ತುಂಬ ವರ್ಷದಿಂದನೂ ಅಷ್ಟೇ ಸ್ವಲ್ಪ ಅಮೌಂಟ್ ಇದ್ದಾಗ ಬಂದುಬಿಟ್ಟು ಹೋಲ್ಸೇಲಾಗಿ ಈ ರೀತಿ ಬೇಕಾಗಿರೋ ಐಟಮ್ಗಳನ್ನು ತೊಗೊಂಡೋಗ್ತೀವಿ. ಏನು ಹೊಸದಾಗಿ ಟೈಲರಿಂಗಲ್ಲಿ ಟ್ರೆಂಡಲ್ಲಿರುತ್ತೋ ಅದೆಲ್ಲ ವಸ್ತುಗಳು ಇಲ್ಲಿ ಸಿಗುತ್ತೆ. ಹಾಗಾಗಿ ನಾವು ಒಂದೊಂದು ವಸ್ತುಗೆ ಒಂದೊಂದು ಅಂಗಡಿಗೆ ಹೋಗೋದು ಬೇಡ, ಅಷ್ಟು ಒಂದೇ ಅಂಗಡಿಯಲ್ಲಿ ಸಿಗೋದ್ರಿಂದ ಪ್ರತಿಯೊಂದು ತೊಗೋಬೋದು. ಲೈನಿಂಗ್ ಅಂತೂ ನಿಮಗೆ ತುಂಬ ಕಲರಲ್ಲಿ ಇಲ್ಲಿ ಸಿಗತ್ತೆ ನಮಗೆ. ನೋಡಿ, ಇದು ಬ್ಲೌಸ್ ಪೀಸ್ಗಳು. ಹಾಗಾಗಿ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿರ್ಬೋದು, ಮತ್ತು ಲೈನಿಂಗ್ ಆಗಿರ್ಬೋದು, ಫಾಲ್ ಆಗಿರ್ಬೋದು, ಲೇಸ್ ಅಂತೂ ಸಖತ್ತು ವೆರೈಟಿ ಇತ್ತು. ಡೋರಿ ಆಗಿರ್ಬೋದು, ಹಾಗೆ ಶೋ ಬಟನ್ ಆಗಿರ್ಬೋದು, ಆಮೇಲೆ ಸೂಜಿ, ಆಯಿಲು, ಪ್ರತಿಯೊಂದು ನಾವು ಸ್ವಲ್ಪ ಅಂಗಡಿಗೆ ಬಂದಾಗ ಅಲ್ಲಿ ನೋಡಿದಾಗ ನಮಗೆ ಇಂಥದ್ದೆಲ್ಲ ಬೇಕು ನಮ್ಮ ಟೈಲರಿಂಗಿಗೆ ಅಂತೇಳಿ ನೆನಪಾಗುತ್ತೆ. ಹಾಗಾಗಿ ನಾವು ತೊಗೋಬೋದು. ಹಾಗೆ ಇಲ್ಲಿ ಡ್ರೆಸ್ ಕಟ್ ಪೀಸ್ ಸಮೇತನೂ ಇತ್ತು, ಆದರೆ ನಾವು ಅದೇನೂ ತಗೊಳಕ್ಕೆ ಹೋಗಲಿಲ್ಲ. ಟಾಪ್ಗಳನ್ನು ತಗೊಂಡಿದ್ವಲ್ಲ, ಹಾಗಾಗಿ ಲಗ್ಗಿನ್ಸು ಮತ್ತು ಲಂಗಗಳು ಸಮೇತನೂ ಸಿಗುತ್ತೆ. ಹೋಲ್ಸೇಲ್ ಮಾರ್ತೀವಿ ಅನ್ನೋರಿಗೂ ಸಹಿತ ಕೊಡ್ತಾರೆ. ನೋಡಿ, ಲೇಸಲ್ಲಿ ನೀವು ಬಂಡಲ್ ತಗೊಂಡ್ರೆ ನಿಮಗೆ ತುಂಬಾ ಒಂದು ಲಾಭ ಆಗುತ್ತೆ. ಒಂದೊಂದು ಮೀಟ್ರು ಎರಡೆರಡು ಮೀಟ್ರು ಹೋಲ್ಸೇಲ್ ಅಂಗಡಿಗಳಲ್ಲಿ ಸುಮ್ಮನೆ ಲಾಸ್ ಆಗುತ್ತೆ. ನೀವು ಒಂದು ಬಂಡಲು ಎರಡು ಬಂಡಲು ತಗೊಳ್ತೀರಾ, ಅಥವಾ ನೀವು ಹಳ್ಳಿಯಲ್ಲಿ ಸ್ವಲ್ಪ ಇದ್ರಿ, ಟೈಲರ್ಸ್ ಎಲ್ಲ ನಿಮ್ಮ ಊರಲ್ಲಿ ತುಂಬ ಜಾಸ್ತಿ ಇದ್ದಾರೆ ಅಂದರೆ ನೀವು ತಗೊಂಡೋಗಿ ಇಟ್ಕೊಂಡ್ರು ಸಹಿತ ನೀವು ಸೇಲ್ ಸಹಿತ ಮಾಡ್ಬೋದು. ಇದು ನೋಡ್ಬೋದು ನೀವು, ಈಗೆಲ್ಲ ಬೀಡ್ಸು ಸ್ಲೀವ್ಗೆಲ್ಲ ಹಾಕ್ತಾರಲ್ವ, ಅದು ಇಟ್ಬಿಟ್ಟು ಸ್ಟಿಚ್ ಮಾಡೋ ಅಂಥದ್ದು. ವೆರೈಟಿ ಆಫ್ ಬೀಡ್ಸ್ ಇತ್ತು, ಸಖತ್ತಾಗಿತ್ತು ಮಾತ್ರ. ಆದರೆ ನಾವೀಗ ಅನ್ ಸೀಸನ್ ಆಗಿರೋದ್ರಿಂದ ತಗೊಬಂದು ಇಟ್ಕೊಳ್ಳಿಲ್ಲ. ಸೀಸನಲ್ಲಿ ನಾನು ಹೋಗ್ತಾ ಇರ್ತೀನಿ, ಆಗ ಬೇಕಾದಷ್ಟು ನಮಗೆ ಏನು ಇದೆಯೋ ಈ ಟೈಮಲ್ಲಿ ಅವಶ್ಯಕತೆ ಅಷ್ಟು ತಗೊಬರ್ತೀವಿ. ಯಾಕಂದರೆ ಈ ಲೇಸು ಮತ್ತು ಈ ಥರ ಬೀಡ್ಸ್ಗಳೆಲ್ಲ ಹೇಳೋಕ್ಕೆ ಬರಲ್ಲ, ಕೆಲವು ಕಾಲಕ್ರಮೇಣ ಕಲ್ಲರು ಸಹ ಬಿಡ್ಬೋದು. ಹಾಗೆ ನಾವು ಫಾಲ್ ತಗೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕಲರು ನಮಗೆ ತಕ್ಕೊಳ್ಳೋಕೆ ಹೇಳಿದರು. ಅವರು ಹಾಕ್ಕೊಡ್ತಾರೆ ಹೋಲ್ಸೇಲು. ನಾವು ಫಸ್ಟು ಆರಿಸ್ಕೊಂಡು ಬಿಲ್ ಮಾಡುವಾಗ ನಾವು ತಗೋಬೇಕಾಗತ್ತೆ. ಹಾಗೆಯೇ ನಾನು ಹಿಂದಿನ ವೀಡಿಯೋದಲ್ಲೆಲ್ಲ ತುಂಬಾ ಹೇಳಿದ್ದೆ, ನಾನು ಈ ರೀತಿ ಲೇಸು ಲೈನಿಂಗ್ ಎಲ್ಲ ತಗೊಳ್ತೀನಿ ಅಂತ. ನೋಡಿ, ಲೇಸೆಲ್ಲ ಇದು ಮೀಟ್ರಲ್ಲಿ ಬೇಕಾದರೂ ನಿಮಗೆ ಕೊಡ್ತಾರೆ, ಈ ರೀತಿ ಇಟ್ಟಿದ್ದಾರೆ. ಹೋಲ್ಸೇಲಲ್ಲಿ ಬೇಕಾದರೂ ಕೊಡ್ತಾರೆ. ನನ್ನ ನಾನು ಹೇಳೋ ಪ್ರಕಾರ ಟೈಲರ್ಸ್ ಆದ ನಮಗೆ ಸ್ವಲ್ಪನಾದರೂ ಉಳಿಬೇಕು ಅಂತಂದರೆ ನಾವು ಸ್ವಲ್ಪ ಹೋಲ್ಸೇಲಲ್ಲಿ ತಗೊಳಕ್ಕೆ ಟ್ರೈ ಮಾಡಬೇಕು. ಪ್ರತಿದಿನ ನಾವು ಲೈನಿಂಗಿಗೆ, ಫಾಲಿಗೆ, ದಾರಕ್ಕೆ, ಆಮೇಲೆ ಇನ್ನೂ ಸೂಜಿಗೆ ಅಂತೇಳ್ಬಿಟ್ಟು ಅಂಗಡಿಗೆ ಹೋಗಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ನೀವು ಒಂದು ಐದು ಸಾವಿರ ರೂಪಾಯಿ ಅಥವಾ ಎರಡು ಸಾವಿರ ರೂಪಾಯಿ ಐಟಮ್ ಆದರೂ ತೊಗೊಬಂದು ಇಟ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಈ ಮಳೆಗಾಲದಲ್ಲೆಲ್ಲ ಅನ್ ಸೀಸನ್ ಇರುತ್ತಲ್ವ, ಆ ಟೈಮಲ್ಲಿ ನಮಗೆ ಎಷ್ಟೋ ಒಂದು ಹೆಲ್ಪ್ ಆಗುತ್ತೆ. ಸೀಸನ್ ಇದ್ದಾಗೂ ಅಷ್ಟೇ ಪದೇ ಪದೇ ಅಂಗಡಿಗೆ ಹೋಗೋದು ಆ ರೀತಿ ಇರಲ್ಲ. ಫಾಲ್ ಹಚ್ಕೊಡಿ ಅಥವಾ ಒಂದು ಈ ಬ್ಲೌಸ್ ಅರ್ಜೆಂಟ್ ಹೊಲ್ಕೊಡಿ ಅಂದಾಗ ಈ ರೀತಿ ಐಟಮ್ಸ್ಗಳೆಲ್ಲ ಇದ್ದರೆ ಆರಾಮಾಗಿ ನಾವು ಬೇಗ ಬೇಗನೆ ಸ್ಟಿಚ್ ಮಾಡಿ ಕೊಡ್ಬೋದು. ನೋಡಿ, ಇಷ್ಟು ಐಟಮ್ಗಳು ನೋಡ್ತೀರಿ, ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನಿಸ್ತು. ನಿಜವಾಗೂ ಹೇಳಬೇಕು ಅಂತಂದರೆ ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರಿಗೆ ಬಂದರೆ ದುಡ್ಡೊಂದು ಕೈಯಲ್ಲಿತ್ತು ಅಂದರೆ ಏನು ಬೇಕಾದರೂ ತೊಗೋಬೋದು, ಅಷ್ಟು ಖುಷಿ ಆಗುತ್ತೆ. ಹಾಗೆ ನಾವು ಟೈಲರಿಂಗ್ ಮೆಟೀರಿಯಲ್ಸ್ ಎಲ್ಲ ತೊಗೊಂಡು ಟಾಪ್ ತಗೊಳ್ಳೋಣ ಅಂದ್ಬಿಟ್ಟು ಟಾಪ್ ಅಂಗಡಿ ಬಂದಿದ್ದೆ. ಇವರ ಅಂಗಡಿಯಲ್ಲಿ ನಾನು ಒಂದು ನಾಲ್ಕೈದು ಟೈಮು ತೊಗೊಂಡಿದ್ದೀನಿ ಟಾಪು, ತುಂಬ ಚೆನ್ನಾಗಿ ಬರ್ತವೆ. ಅಂದರೆ ನಾವು ನೋಡಿ ತೊಗೋಬೇಕಷ್ಟೇ.
ನೋಡಿ, ನೀವು ಗಾಂಧಿ ಬಜಾರಿಗೆ ಹೋಗಿ ವಿಸಿಟ್ ಮಾಡ್ಬೋದು. ಸಖತ್ತಾಗಿ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು. ನನ್ನ ಕೈಯಲ್ಲಿರೋ ಟಾಪ್ ಮಾತ್ರ ತ್ರೀ ಫಿಫ್ಟಿ ಅಂತೆ. ಹಾಗೆಯೇ ವೇಲು ಟೂ ಹಂಡ್ರೆಡು ಅಂತ ಹೇಳಿದ್ರು. ನಾವು ಸ್ವಲ್ಪ ಚೌಕಾಸಿ ಮಾಡ್ತಾಯಿದ್ವು, ಇಷ್ಟು ರೇಟ್ ಬೇಡ ಅಂಥೇಳಿ. ಫ್ಯಾನ್ಸಿ ವೇಲ್ ಅಲ್ವಾ, ಹಾಗಾಗಿ ಇನ್ನೂರು ರೂಪಾಯಿ ಅಂತ ಹೇಳ್ತಿದ್ರು. ನನ್ನ ಹತ್ರ ಪ್ಯಾಂಟ್ ಆಲ್ರೆಡಿ ನಾನು ತಗೊಂಡಿದ್ದೆ. ವೇಲು ಮತ್ತು ಟಾಪು ತೊಗೊಂಡೆ. ನನ್ನ ತಂಗಿನೂ ಸಹಿತ ಒಂದು ಟಾಪು ಮತ್ತು ಒಂದೆರಡು ಮೂರು ಲೆಗ್ಗಿನ್ಸ್ ಅವಳು ತೊಗೊಂಡ್ಲು. ನೋಡಿ ಎಷ್ಟು ಕಲೆಕ್ಷನ್ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಂದಿತ್ತು. ನಾನಿವಾಗ ಹಾಕಿರೋ ಟಾಪ್ ಸಹಿತ ಇವ್ರ ಅಂಗಡಿಯಲ್ಲೇ ತೊಗೊಂಡಿರೋದು. ಫ್ರೆಂಡ್ಸ್, ಹೇಗಂದರೆ ನಾವು ತುಂಬ ಕಾಸ್ಟ್ಲಿ ಏಳ್ನೂರು ಎಂಟುನೂರು ರೂಪಾಯಿ ಕೊಟ್ಟು ಟಾಪನ್ನು ತೊಗೊಂಡ್ರೆ ಅದು ಸುಮ್ಮನೆ ವೇಸ್ಟು. ನಾವೇನು ಅಂದರೆ ಫಂಕ್ಷನ್ಗಳಿಗೆಲ್ಲ ಸ್ಯಾರಿಗಳನ್ನು ವೇರ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಾವು ತುಂಬ ಕಾಸ್ಟ್ಲಿ ಟಾಪನ್ನು ತೊಗೊಂಡು ನನಗೆ ದುಡ್ಡು ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಹಾಗೆ ನನ್ನ ತಂಗಿ ಈ ಸೆಟ್ ಡ್ರೆಸ್ಸಲ್ಲಿ ಒಂದು ಸೆಟ್ ಡ್ರೆಸ್ ತೊಗೊಂಡ್ಲು, ಅವಳಿಗೆ ಇಷ್ಟ ಅಂತೆ. ಹಾಗಾಗಿ ನೋಡಿ, ಮಕ್ಕಳಿಗಾಗಿರ್ಬೋದು, ದೊಡ್ಡೋರಿಗಾಗಿರ್ಬೋದು, ಹಾಗೆ ನೀವು ಒಂದು ಸತಿ ಶಿವಮೊಗ್ಗ ಗಾಂಧಿ ಬಜಾರ್ ಬಟ್ಟೆ ಬಜಾರಿಗೆ ಒಂದೊಂದು ಕಡೆ ಬಾರ್ಗಿಂಗ್ ಮಾಡಿದ್ರೆ ಕೊಡ್ತಾರೆ, ಒಂದೊಂದು ಕಡೆ ಬಾರ್ಗಿಂಗ್ ಮಾಡಿದ್ರೆ ಅಷ್ಟಾಗಿ ಇರೋದಿಲ್ಲ, ಸ ಫಿಕ್ಸೆಡ್ ರೇಟ್ ಇರುತ್ತೆ. ಹಾಗಾಗಿ ನೀವು ನೋಡಿ ತಗೋಬೋದು. ನೋಡ್ತಾ ಇದ್ದೀರಲ್ವ, ನಾನು ಇನ್ನೊಂದು ಸತಿ ಏನೆಲ್ಲ ವಸ್ತುಗಳು ತಗೊಂಡೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿ ಹಾಕ್ತೀನಿ. ನಮಗೆ ಬೆಳಗ್ಗೆ ನಾವು ಗಾಂಧಿ ಬಜಾರಿಗೆ ಬಂದವರು ಸಂಜೆವರೆಗೂ ನೋಡ್ತಾ ನೋಡ್ತಾ ಎಷ್ಟು ಬೇಗ ಟೈಮ್ ಆಯಿತು ಅನ್ನೋದೇ ಗೊತ್ತಾಗಿಲ್ಲ. ಹಾಗೆ ಸೆಟ್ ಡ್ರೆಸ್ ಆಗಿರ್ಬೋದು, ಬರೀ ಒಂದು ಟಾಪ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಹಾಗೆ ವೆರೈಟಿ ಆಫ್ ಟೈಪ್ ಟಾಪ್ಗಳೆಲ್ಲ ಸಿಗುತ್ತೆ. ನಾವು ಫಿಟ್ಟಿಂಗ್ ಮಾಡಿ ಆರಾಮಾಗಿ ಹಾಕೋಬೋದು. ಎಕ್ಸೆಲ್ ಬೇಕಾದರೆ, ಎಲ್ ಬೇಕಾದರೆ, ಮತ್ತು ದೊಡ್ಡ ದೊಡ್ಡ ಸೈಜ್ ಡಬಲ್ ಎಕ್ಸೆಲ್ ಬೇಕಿದ್ರೆ ಎಲ್ಲ ಸೈಜಲ್ಲೂ ಸಿಗುತ್ತೆ. ನನಗೇನೋ ಒಂದೊಂದು ಸತಿ ಅನಿಸುತ್ತೆ ಆನ್ಲೈನಲ್ಲಿ ಬುಕ್ ಮಾಡ್ತೀವಿ, ಒಂದೊಂದು ಸತಿ ನಮಗೆ ಕ್ವಾಲಿಟಿ ಇಷ್ಟ ಆಗಲ್ಲ. ನಾನು ಟೈಲರ್ ಆಗಿರೋದ್ರಿಂದ ಪ್ರತಿದಿನ ಬಟ್ಟೆಗಳನ್ನು ಮುಟ್ಟಿ ಮುಟ್ಟಿ ನೋಡೋದ್ರಿಂದ ನನಗೆ ಬಟ್ಟೆ ಮುಟ್ಟಿದ ತಕ್ಷಣ ಅದು ಕ್ವಾಲಿಟಿ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಾನು ಆದಷ್ಟು ಸ್ವಲ್ಪ ನಾನು ನೋಡಿಬಿಟ್ಟೆ ತಗೊಳ್ಳೋದು ನಂಗೆ ಇಷ್ಟ ಆಗುತ್ತೆ. ನಾನು ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ ಅದೇ ಟಾಪನ್ನೇ ತಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ನಾನು ಹೇಗೆ ಸೆಲೆಕ್ಟ್ ಮಾಡ್ತಾ ಇರ್ತೀನಿ ಅಂದರೆ, ಕಲರ್ ನನ್ನ ಹತ್ರ ಯಾವ್ದು ಇರೋದಿಲ್ಲ ಆ ಕಲರನ್ನ ಸ್ವಲ್ಪ ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದ್ದಿದ್ದ ಕಲರ್ನೇ ತಗೊಳ್ತಾ ಇರೋದ್ರೆ ಸುಮ್ಮನೆ ವೇಸ್ಟ್ ಅನಿಸುತ್ತೆ. ಯಾಕಂದರೆ ಒಂದೇ ಕಲರ್ ಎರಡು ಮೂರು ಟಾಪ್ ಇದ್ದರೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ನನ್ನ ಹತ್ರ ಯಾವ ಕಲರ್ ಇರೋಲ್ಲ ಆ ಕಲರು ಟಾಪ್ಗಳನ್ನು ತಗೊಳ್ತೀನಿ. ಟಾಪ್ಗಳು ನಮ್ಗೆ ಯೂಸ್ ಆಗ್ತವೆ, ಯಾಕಂದರೆ ನಾವು ಟಾಪ್ಗಳನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಟಾಪ್ಗಳು ತುಂಬಾ ಯೂಸ್ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಹೋಲ್ಸೇಲಾಗಿ ಯಾರಾದರೂ ಸೇಲ್ ಮಾಡ್ತೀರಾ ಅಂದರೂ ಸಹಿತ ಹಾಕಿ ಕೊಡ್ತಾರೆ ರೀಸನಬಲ್ ರೇಟಿಗೆ. ಹಾಗೆ ವಾಪಸ್ ಸಹಿತ ತಗೊಳ್ತಾರೆ. ಒಂದು ಎರಡು ಪೀಸು ಇದ್ದರೆ ಸಹಿತ ನಿಮ್ಮ ಹತ್ರ ವಾಪಸ್ ತಗೊಳ್ತಾರೆ. ನಾನು ನೋಡ್ತಾ ಇದ್ನಲ್ಲ, ಯೆಲ್ಲೋ ಆ್ಯಂಡ್ ಪಿಂಕ್ ಟಾಪು ತುಂಬ ಚೆನ್ನಾಗಿತ್ತು. ಹೈಟ್ ಇರೋರಿಗಂತೂ ಸಖತ್ತಾಗಿ ಕಾಣುತ್ತೇನೋ, ಅದಕ್ಕೆ ಏಯ್ಟ್ ಫಿಫ್ಟಿ ಅಂದರು. ನೋಡ್ಬೋದು ನೀವು, ಏಯ್ಟ್ ಫಿಫ್ಟಿ ಅಂದರು ಆ ಟಾಪಿಗೆ. ನನ್ನ ತಂಗಿಗೂ ತುಂಬ ಇಷ್ಟ ಆಯಿತು. ನಾವೇನೂ ತಗೊಂಡಿಲ್ಲ, ಆದರೆ ತುಂಬ ಹೈಟ್ ಇರೋರಿಗಂತೂ ಸಖತ್ತಾಗಿ ಕಾಣಿಸುತ್ತೆ ಅನ್ಬೋದು. ನಾವು ಫಂಕ್ಷನ್ಗಳಿಗೆಲ್ಲ ಸ್ಯಾರಿನೇ ಉಡೋದ್ರಿಂದ ನಾನು ಜಾಸ್ತಿ ಕಾಸ್ಟ್ಲಿ ಟಾಪ್ಗಳನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ಅದು ವೇಸ್ಟ್ ಅನಿಸುತ್ತೆ.
ಒಂದೊಂದು ವರ್ಷಕ್ಕೆ ಒಂದು ಹೀಗೆ ತಗೊಳ್ತಾ ಇರ್ತೀನಿ ಅಷ್ಟು ಬಿಟ್ಟರೆ ಮತ್ತು ನಾನು ತಗೊಳ್ಳೋದಕ್ಕೆ ಹೋಗಲ್ಲ. ನನಗೆ ಹೇಗಂತಂದರೆ ಸ್ವಲ್ಪ ನಾನು ಐರನ್ ಮಾಡಿ ಹಾಕೊಳ್ಳೋದ್ರಲ್ಲಿ ಸ್ವಲ್ಪ ಸೋಮಾರಿ. ಹಾಗಾಗಿ ನಂಗೆ ಐರನ್ ಮಾಡೋದು ಅಂದರೆ ಟೈಮು ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಒಗೆದ ತಕ್ಷಣ ಸುಕ್ಕಾಗದೇ ಇರೋ ಥರ ಬಟ್ಟೆ ಅಂದರೆ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗಾಗಿ ಬೇಗ. ಮತ್ತು ನೋಡಿ ಫ್ರೆಂಡ್ಸ್, ಸ್ಯಾರಿ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಯಾವ ಸ್ಯಾರಿ ಇಷ್ಟ ಇದೆ, ನಾನು ಯಾವ ಸ್ಯಾರಿ ತೊಗೊಂಡಿರ್ಬೋದು ಅಂತ ಗೆಸ್ ಮಾಡಿ. ನನ್ನ ತಂಗಿ ನನಗೊಂದು ಸ್ಯಾರಿ ಕೊಡಿಸಿದ್ಲು ಹಬ್ಬಕ್ಕೆ. ಯಾವ ಸ್ಯಾರಿ ತಗೊಂಡಿರ್ಬೋದು ನಾನು ಅಂತ ನೀವು ಗೆಸ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಗೆಸ್ ಮಾಡಿದವರು ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ ಮಾಡಿ. ಇದಿಷ್ಟು ಈಗ ತೋರಿಸ್ತಾ ಇದ್ದೀವಲ್ಲ, ಇದೇ ಈ ಈ ಸ್ಯಾರಿಗಳಲ್ಲೇ ನಾನು ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಯಾವ ಸ್ಯಾರಿ ಅಂತೇಳಿ ಯಾರಾದರೂ ಗೆಸ್ ಮಾಡ್ತೀರಾ ನೋಡಿ. ಹಾಗೆಯೇ ಈ ಸ್ಯಾರಿ ನೋಡಿ, ಸ್ಯಾರಿ ಮಾತ್ರ ತುಂಬ ಸ್ಮೂತಾಗಿತ್ತು. ಅವರು ಫಸ್ಟಿಗೆ ಸಾವಿರದ ಎಂಟುನೂರು ರೂಪಾಯಿ ಹೇಳಿದರು, ನಾವು ಸಾವಿರದ ಇನ್ನೂರು ರೂಪಾಯಿ ಮಾಡಿ ತೊಗೊಂಡ್ವಿ. ಉಟ್ಟರೆ ತುಂಬ ಚೆಂದ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಹೊಸ ಟ್ರೆಂಡು ಅಂದರು. ನೋಡಿ, ಬಾಟ್ಲು ಗ್ರೀನ್ ಇತ್ತು, ಸ್ಕೈ ಬ್ಲೂ ಇತ್ತು, ಮತ್ತು ಪರ್ಪಲ್ ಇತ್ತು, ಹಾಗೆಯೇ ಈ ರೀತಿ ಬ್ಲೂ ಕಲರ್ ಇತ್ತು. ನನ್ನ ಹತ್ರ ಇರೋ ಕಲರನ್ನು ಬಿಟ್ಬಿಟ್ಟು ನಾನೊಂದು ಕಲರ್ ತೊಗೊಂಡಿದ್ದೀನಿ. ಯಾರಾದರೂ ಗೆಸ್ ಮಾಡಿ, ನನ್ನ ವಿಡಿಯೋ ಫುಲ್ ನೋಡೋರಿಗೆ ಹಾಗೆ ನನ್ನ ಫಾಲೋ ಮಾಡೋರಿಗೆ ಗೊತ್ತಾಗುತ್ತೆ. ಹಾಗೆ ನೋಡಿ, ಈಗ ಹೊಸದಾಗಿ ಬಂದಿರೋ ಟ್ರೆಂಡು ಸ್ಯಾರಿಗಳೆಲ್ಲ ಇದ್ವು. ಯಾವ ಸ್ಯಾರಿ ತೊಗೊಂಡಿರ್ಬೋದು ಅಂತ ಗೆಸ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನೋಡಿ, ನಾವು ಎಲ್ಲ ಶಾಪಿಂಗ್ ಎಲ್ಲ ಮುಗಿಸೋಷ್ಟೊತ್ತಿಗೆ ಸಂಜೆ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಊಟ ಸಹ ಮಾಡಿರಲಿಲ್ಲ. ಹಾಗಾಗಿ ದೋಸೆ ತಿನ್ನೋಣ ಅಂದ್ಬಿಟ್ಟು ಹೋಟೆಲಿಗೆ ಬಂದ್ವಿ. ನಾವು ನಾನು ನನ್ನ ತಂಗಿ ಇಬ್ಬರು ಮಸಾಲೆ ದೋಸೆ ತೊಗೊಂಡು ತಿನ್ ತುಂಬ ಲೇಟ್ ಆಗಿರೋದ್ರಿಂದ ಊಟ ಮಾಡೋದಕ್ಕೂ ಆಗಲಿಲ್ಲ, ಅತ್ಲ ಕಡೆ ತಿಂಡಿ ತಿನ್ನೋಕ್ಕೂ ಆಗಿಲ್ಲ. ಹಾಗಾಗಿ ಮಸಾಲೆ ದೋಸೆನೇ ತಗೊಂಡು ತಿಂದ್ಬಿಟ್ಟು, ಮತ್ತು ತುಂಬಾ ಲಗೇಜ್ ಇತ್ತು ನಮ್ಮ ಕೈಯಲ್ಲಿ, ಅದನ್ನೆಲ್ಲ ತಗೊಂಡು ನಾವು ಬರೋ ಅಷ್ಟೊತ್ತಿಗೆ ಸಂಜೆ ಏಳು ಗಂಟೆ ಆಗಿತ್ತು. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನೆಲ್ಲ ತೊಗೊಂಡಿದ್ದೀನಿ, ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ನಮ್ಮ ರೇವತಿ ಕನ್ನಡ ಲಾಗಲ್ಲಿ ಬರುತ್ತೆ. ಹಾಗೆಯೇ ವಿಡಿಯೋನ ಪ್ರತಿದಿನ ವಾಚ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಹಾಗೆಯೇ ನನ್ನ ವೀಡಿಯೋಸ್ಗಳಿಗೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾರೆ, ಹಾಗೆ ಕಮೆಂಟು ಮಾಡ್ತಾರೆ, ಪ್ರಶ್ನೆಗಳನ್ನು ಕೇಳ್ತಾರೆ. ಅವೆಲ್ಲದಕ್ಕೂ ನಾನು ಆದಷ್ಟು ಉತ್ತರ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಊರಿಗೆ ಅನಂತಪುರ ಹೋಗೋ ಬಸ್ಸು ಶಿವಮೊಗ್ಗದಿಂದ ಹೊರಡ್ತು. ಇನ್ನೇನು ನಾವು ಬಸ್ ಹತ್ತುವಾಗಲೇ ಆರು ಗಂಟೆ ಆಗಿತ್ತು, ಮನೆಗೆ ಹೋಗುವಾಗ ಏಳು ಗಂಟೆ ಆಯಿತು. ನಮ್ಮ ತಂಗಿ ಇನ್ನು ಸಾಗರಕ್ಕೆ ಹೋಗೋದು, ಅವಳಿಗಂತೂ ಏಳುವರೆನೇ ಆಗಿಬಿಡ್ತು ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಟೈಲರಿಂಗ್ ಮೆಟೀರಿಯಲ್ಸ್ ಎಲ್ಲ ತೋರಿಸಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.